ಸಮಿತಿಯ ಅಧ್ಯಕ್ಷರು ಉಪಾಧ್ಯಕ್ಷರು ಕಾರ್ಯದರ್ಶಿಗಳು ಕಲ್ಯಾಣ ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ನಿರಂತರವಾಗಿ ಸುಮಾರು ಹತ್ತು ಹದಿನೈದು ವರ್ಷದಿಂದ ಈ ದೇವಸ್ಥಾನಕ್ಕಾಗಿ ಅಭಿವೃದ್ಧಿ ಮಾಡಿದಂಥ ಎಲ್ಲ ಮಹನೀಯರು ಚಿಕನ್ ಸಾಲೆ ಆಗ್ಬೋದು ಕೃಷ್ಣಪ್ಪನವರು ಆಗ್ಬೋದು ಸಿ ಆರ್ ಪ್ರೆಸ್ ಪೇರ್ ಶಂಕೇಶು ಹಿಂಗಪ್ಪಿನಪ್ಪ ಎಲ್ಲ ಮುಖಂಡರು ಇನ್ನೂ ಸಾಕಷ್ಟು ಜನ ಅಲ್ಲ ನೂರಾರು ಜನ ಮಾಡಿದ ಎಷ್ಟು ದೊಡ್ಡದಾಗ್ತಾ ಇರಲಿಲ್ಲ ಆ ಮೊದಲೇ ನಾವು ಇಲ್ಲ ಇವರೇ ಕಷ್ಟಪಟ್ಟು ಮಾಡಿದ್ದಾರೆ ಇದು ಅವ್ರು ಮಾಡಿದ ಮೇಲೆ ನಾವು ಬಂದು ಶಂಕರಪ್ಪನವರು ಬಹಳ ಮುಖ್ಯವಾಗಿ ನಮಗೆ ಪ್ರತಿ ವರ್ಷವೂ ತಪ್ಪದೇ ಬರ್ತಾರೆ ನಾರಾಯಣಸ್ವಾಮಿನೂ ಬರ್ತಾಯಿದ್ರು ಈ ಸಾರಿ ಸ್ವಾಮಿ ಕೇಂದ್ರದ ಮಾಜಿ ಸಚಿವರು ಬಂದಿದ್ದರು ಸ್ವಾಮೀಜಿಯವರು ಪಾದಗಳಿಗೆ ನಮಸ್ಕಾರ ತಿಳಿಸ್ತಾ ನಮ್ಮ ಜನಪ್ರಿಯ ಶಾಸಕರು ಈಗಾಗಲೇ ಈ ಸಮುದಾಯದ ಬಗ್ಗೆ ಮತ್ತು ಇಲ್ಲಿನ ಅಭಿವೃದ್ಧಿ ಬಗ್ಗೆ ಜವಾಬ್ದಾರಿಯನ್ನು ತೆಗೆದುಕೊಂಡಿರ್ತ ಸಮೃದ್ಧ ಅವರೇ ಹಾಗೂ ಚಂಕ್ರಪ್ಪನವರೇ ಮತ್ತು ರಾಜಣ್ಣ ಅವರೇ ರಾಮ್ ರಾಮ್ ಪ್ರಸಾದ್ ಅವರೇ ಅರವಿಂದ್ ಅವರೇ ಜಯ ದೇ ಅವರೇ ಈ ಭಾಗದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಲಕ್ಷ್ಮೀಪ್ರಿಯಪ್ರಿಯವರೇ ಲಕ್ಷ್ಮಪ್ರಿಯ ಡಾಕ್ಟರ್ ರಮೇಶ್ ಅವರೇ

ಜಗಣ ಲಕ್ಷ್ಮಣಿ ಜಿಲ್ಲಾ ಪರಿಷತ್ ಮೆಂಬರು ಮತ್ತು ಎಲ್ಲ ಮುಖಂಡರು ಮತ್ತೆ ಇಲ್ಲಿ ಈ ದೇವರ ಆಶೀರ್ವಾದ ಬಂದಿರುವ ಸಿ ಗೋಪಾಲ್ ಅವರು ಕೂಡ ಮನೆಗೆ ಬಂದು ಆಶೀರ್ವಾದ ಪಡೆದು ಬಂದರು ಅವರು ಸಮಾಜದ ಅಧ್ಯಕ್ಷರಾಗಿ ಬಂದಿದ್ದಾರೆ ಅವರು ಕೂಡ ಇವೆಲ್ಲ ಶೋಷಿತ ವರ್ಗಗಳ ಸಮುದಾಯಗಳೆಲ್ಲ ಒಗ್ಗಟ್ಟಾದಲ್ಲಿ ಅಭಿವೃದ್ಧಿ ಆಗುತ್ತೆ ನಾವು ನಾವು ಬೇರೆ ಆದರೆ ಒಂದು ಬಂದು ಒಂದು ಭೂಮಿ ಒಂದು ಲಂಬಾಣಿ ಹಾಗೆ ನಮ್ಗೆ ಕಷ್ಟ ಬಂದಿದೆ ಜನಸಂಖ್ಯಾ ಸೌಲಭ್ಯ ತಗೊಳರು ಆದರೆ ಕಷ್ಟ ಬಂದಾಗ ಈ ಸಮುದಾಯಗಳೆಲ್ಲ ಉಂಟಾಗಿದ್ದಾಗೆ ಕೂಡ ಬರ್ತದೆ ಆದ್ದರಿಂದ ಅವರೇ ಅಂತಲ್ಲ ಯಾರು ಶೋಷಿತ ವರ್ಗದಿದ್ದಾರೆ ಅವರೆಲ್ಲ ಕೂಡ ಭಾಗಗಳಾಗದಂತೆ ಒಟ್ಟಿಗೆ ಇದ್ದಾಗ ಈ ಅಭಿವೃದ್ಧಿ ಆಗಲಿಕ್ಕಾಗ್ತದೆ ಮುಂದುವರೆದಂಥ ಸಮಾಜಗಳನ್ನು ವಿಶ್ವಾಸ ತಗೋಬೇಕು ಮುಂದುವರೆದಂಥ ಸಮಾಜಗಳು ಯಾವ ರೀತಿ ಮುಂದೆ ಬರೀತಾ ಇದ್ದಾರೆ ಅವರ ಜೊತೆಯಲ್ಲಿ ನಾವು ಸೇರಬೇಕು ಅವರ ಜೊತೆಯಲ್ಲಿ ಪ್ರೀತಿ ವಿಶ್ವಾಸವನ್ನು ಬೆಳೆಸ್ಕೋಬೇಕು ಆ ರೀತಿ ಮಾಡಿಕೊಂಡು ಮುಂದೆ ಬರೀಬೇಕಾಗ್ತದೆ ಅದನ್ನು ಮಾಡ್ತೀರಿ ಅಂಥೇಳಿ ಇವತ್ತು ವಿಶೇಷವಾಗಿ ಕಮಿಟಿಯನ್ನು ಒಂದೆಲ್ಲ ಸೇರಿ ಮಾಡ್ಕೊಂಡಿದ್ದೀರಿ ನಮ್ಮ ಸ್ವಾಮಿ ಮತ್ತು ಅಂಗಡಿಸಾಮಣ್ಣ ಚಿಕ್ಕ ಹೆಣ್ಣು ಸಾಮಣ್ಣ ಇವರೆಲ್ಲೂ ಆದಿಯಿಂದ ಇದನ್ನು ಮಾಡ್ಕೊಂಡ್ಬಂದವರು ವೆಂಕಟೇಶಪ್ಪನವರಿಬ್ಬರೂ ಆಗಲಿ ನಮ್ಮ ಕೃಷ್ಣಪ್ಪನವರು ಲೇಬರ್ ಕೃಷ್ಣಪ್ಪನವ್ರ ಪಾಪ ರಿಟೈರ್ಡ್ ಆದರೂ ಕೂಡ ತನ್ನ ಅಳಿಯಲ್ಲಿ ಸೇವೆಯನ್ನು ಮಾಡಿಕೊಂಡು ನಿರಂತರವಾಗಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ ಆ ರೀತಿ ಸಾಕಷ್ಟು ಜನ ಮಾಡಿದ್ದೀವಿ ಈಗ ಹೊಸದಾಗಿ ನಾವು ಕಂಟಿ ಮಾಡಿದ್ದೀವಿ ಕಮಿಟಿಯಲ್ಲಿ ಡಿಸಿಪ್ಲಿನ್ ಸ್ವಾಮಿಗಳು ಹೇಳಿದ್ರಿ ಸ್ವಾಮಿಗಳು ಹೇಳಿದ್ರು ಮಾರ್ಗದರ್ಶನ ತಗೊಬೇಕು ಎಲೆಕ್ಷನ್ನ ಕ್ಯಾಂಪೈನಾಗ ಕ್ಯಾನ್ವಾಸ್ ಮಾಡ್ದಂಗೆ ನೀವು ಜೈಕಾರಗಳು ಹೇಳಿಕೆ ಬಂದರೆ ದೇವಸ್ಥಾನದಲ್ಲಿ ಅರ್ಥ ಇರ್ತದೇನೆ ಏನಂತ ಅರ್ಥ ಊರಿಕೆ ನೋವು ಸರಿಯಾಗಿ ಮಾತಾಡ್ಸುತ್ತೆ ಲಾಯರು ಶಿಸ್ತು ಉಂಡಲ್ಲಪ್ಪ ಶಿಸ್ತು ಉಂಡಲ್ಲ ಶಿಸ್ತು ಉಂಡಲ್ಲ ಇವರು ಏಮೇ ಮಾತಾಡೋದು ಶಬ್ದಮೇಲೆ ಆಯ್ಕೆ ಕೊಡೋದು ಭಕ್ತಿಗೆ ಹೋಗಲ್ಲ ದೇವ್ನ ನಮಸ್ಕಾರ ನೀರು ಕಿಂದು ಮಿಂದ ಪಡಿ ಮಿಂದೆ ಪಡಿ ವಸ್ತಾ ಉಂಟು ಎಟ್ಲು ಮೇಲೆ ದೇವಸ್ಥಾನ ಅಂತ ఎవరే మిమ్మల్ని అంతా ఊరికే ఉండాల ఏడు నోళ్ళు ఆడే యాడనోళ్ళు ఆడే ఉండాల పోతారు ఎవరో ఇద్దరు తోడ్కి అధ్యక్షులు ఉండరు నాయనసభ ఉండరు ఊతి చెప్పుకొని వస్తారు అట్లంతా చేయకూడదు ఇది ఎలక్షన్ క్యాంప్ అయిన్ కాదు భక్తి ఉండాల భక్తిగా పని చేయాల ఇవంతా ఇడ్స్ పెట్టాలైతే కాదులకి ಈಗ ಮಂಜಾಣವ್ರಿಗೂ ಕೂಡ ಹೇಳಿದ್ದೀನಿ ಮೂರು ಎಕರೆ ಜಮೀನು ಸರ್ಕಾರ ಕೊಡಬೇಕು ಅಂತ ಯೋಚನೆ ಮಾಡಿದ್ದೆ ಅವರು ನಿರಂತರವಾಗಿ ಪ್ರಯತ್ನ ಮಾಡಿದ್ದಾರೆ ಡಿ ಸಿನ ಮಾತಾಡಿದ್ದಾರೆ ತಹಸೀಲ್ದಾರ್ನ ಮಾತಾಡಿದ್ದಾರೆ ನಾನು ಯಾವ ರೀತಿ ಪ್ರಯತ್ನ ಮಾಡ್ತಾ ಇದ್ದೇನೆ ಅವರು ಅದೇ ರೀತಿ ಪ್ರಯತ್ನ ಮಾಡ್ತಾರೆ ಆದಷ್ಟು ಬೇಗ ಮುಂಜೂರಾದ ಮೇಲೆ ಅವರೇ ನಿಂತ್ಕೊಂಡು ಈ ಜಾಗನ ಬೌಂಡ್ರಿ ಫಿಕ್ಸ್ ಮಾಡಬೇಕು ಇದನ್ನೆಲ್ಲ ರೆಡಿ ಮಾಡಬೇಕು ಗಾಳಿಗೊಬ್ಬರ ಕೊಟ್ಟೋದು ಒಂದೇ ಅಲ್ಲ ಎಂಟೈರ್ ಜವಾಬ್ದಾರಿಯನ್ನು ತಿಳ್ಕೊಂಡು ಮಾಡಬೇಕು ಅಂತೇಳಿ ಅವರಿಗೆ ಜವಾಬ್ದಾರಿ ಕೊಡ್ತಾ ಇದ್ದೀನಿ ಜನ ಆಯ್ತು ಮಾಡ್ತಾರೆ ನಾವೆಲ್ಲ ಒಗ್ಗಟ್ಟಾಗಿದ್ದಾಗೇ ನಮ್ಮ ಶಕ್ತಿ ಆದ್ದರಿಂದ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಕೋಬೇಕು ಜಾಂಬುವಂತರವರು ಕೇವಲ ಒಂದು ಮತಕ್ಕೆ ಸೇರಿದವರಲ್ಲ ಅನ್ನೋದನ್ನು ಪುರಾಣಗಳಲ್ಲಿದೆ ಯಾವ ಪುರಾಣದಲ್ಲಿ ಕೂಡ ಜಂಬೂ ದ್ವೀಪೆ ಬರ್ತಕಂಡೆ ಬರುತ್ತೆ ಬರೆಸೆ ಅಂತಹ ಮೊದಲು ಜಂಬೂ ದೀಪೆ ಅಂದರೆ ಈ ಭೂಲೋಕನೇ ಜಾಂಬುವನ ಮೂಲ ಅಂತ ಹೇಳ್ತಾರೆ ಶಾಸ್ತ್ರಿಗಳೆಲ್ಲ ಹೇಳ್ತಾ ಇದ್ದಾರೆ ಆದರೆ ಅವರ ಸೇವೆ ಬಹಳ ಮುಖ್ಯ ಸೀತಾದೇವಿ ಕಲ್ತ್ಕೊತಾರೆ ಅರಣ್ಯದಲ್ಲಿ ಶ್ರೀರಾಮಚಂದ್ರನು ಲಕ್ಷ್ಮಣನು ಬಹಳ ದುಃಖದಲ್ಲಿರ್ತಾರೆ ಕಿಶ್ಕಿಂದ ಕಣ್ಣಕ್ಕೆ ಬರ್ತಾರೆ ಅಲ್ಲಿ ಜಾಂಬುವಂತನು ಆಂಜನೇಯನು ಅಂಗದನು ವಾಲಿ ಸುಗ್ರೀವ ಎಲ್ಲ ಇದ್ದಂಥ ಕಾಲದಲ್ಲಿ ಆ ಜಾಂಬುವಂತನ ಮಾರ್ಗದರ್ಶನದಲ್ಲಿ ಆಂಜನೇಯನ ದಕ್ಷಿಣ ದಿಕ್ಕಿಗೆ ನೀನು ಹುಡುಕ್ಕೊಂಡು ಬರಬೇಕಂತ ಎಲ್ಲ ದಿಕ್ಕುಗಳಿಗೂ ಒಬ್ಬೊಬ್ಬರನ್ನು ಕಳಿಸ್ತಾರೆ ಆಂಜನೇಯನು ಸೀತಾದೇವಿಯನ್ನು ಹುಡುಕಿ ಬಂದು ಇಲ್ಲಿ ಶ್ರೀರಾಮಚಂದ್ರನಿಗೆ ಲಕ್ಷ್ಮಣನಿಗೆ ಸುಗ್ರೀವನಿಗೆ ಮತ್ತು ಯುವ ರಾಜ ಅಂಗದನಿಗೆ ಅವರು ವರ್ತಮಾನವನ್ನು ಕೊಡ್ತಾರೆ ಆ ವರ್ತಮಾನ ಕೊಡೋದೇ ಸಂದ್ರಕಾಂಡ ಹೋಗಿ ಸೀತಾದೇವಿ ಲಂಕಾದಲ್ಲಿದ್ದಾರೆ ಅಂತ ಹೇಳಿ ಬಂದು ವರ್ತಮಾನ ಕೊಡು ಆಮೇಲೆ ಒಂದು ಭಾಗದಲ್ಲಿ ಅಂಗದನ ಯುವರಾಜ ಬಾಲ್ಯ ಮಗ ನಾವೇ ಹೋಗಿ ಇವಾಗ ಆಂಜನೇಯ ನೋಡ್ಕೊಂಡು ಬಂದಿದ್ದಾನೆ ನಾವೇ ಹೋಗಿ ಸೀತಾದೇವಿನ ರಾವಣಾಸ್ತನ ಮೇಲೆ ಯುದ್ಧ ಮಾಡಿ ಜಯಿಸ್ಕೊಂಡು ಅಂತ ಆಗ ಜಾಂಬೂ ಸೂಕ್ಷ್ಮವಾಗಿ ಹೇಳ್ತಾರೆ ಶ್ರೀರಾಮಚಂದ್ರ ನಮಗೆ ಆದೇಶ ಏನು ಮಾಡಿದ್ದಾರೆ ಸೀತಾದೇವಿಯನ್ನು ಹುಡುಕಿ ವರ್ತಮಾನ ಬನ್ನಿ ಅಂತ ಹೇಳಿದರೆ ಕರ್ಕೊಂಬನ್ನಿ ಅಂತ ನಮ್ಗೆ ಹೇಳಿಲ್ಲ ಆದ್ದರಿಂದ ನಾವು ತಪ್ಪಾಗ್ತದೆ ಆ ಕೆಲಸ ಮಾಡಬಾರ್ದು ನಾವು ಅವರಿಗೆ ವರ್ತಮಾನ ತಂದು ಹೇಳಬೇಕೆ ಬಿಟ್ಟರೆ ನಾವು ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತೇಳಿ ವಾಪಸ್ ಬಂದು ಅವರಿಗೆ ಇಂಥ ವಿಶೇಷವಾದಂಥ ಸೂಕ್ಷ್ಮವಾದ ವಿಷಯಗಳನ್ನು ಈ ತ್ರೇತಾಯುಗದಲ್ಲಿ ಅವರು ಎಷ್ಟೋ ಸಾಕಷ್ಟು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ರಾಮಾಯಣದಲ್ಲಿ ವಾಲ್ಮೀಕಿ ಎಷ್ಟು ಪವಿತ್ರವಾದಿ ಗ್ರಂಥವನ್ನು ಪಡೆದಿದ್ದಾರೋ ಆ ಬರೆದಿರುವಂತ ಗ್ರಂಥಕ್ಕೆ ಮೂಲ ಇನ್ನೂ ಮೂಲಕ್ಕೆ ಹೋದಾಗ ಜಾಮು ಪಾತ್ರ ಜಾಮವಂತರ ಮಾರ್ಗದರ್ಶನ ಜಾಮೂವ ಒಂದು ಬುದ್ಧಿವಂತನ ಈ ತೀರ್ಥದಲ್ಲಿ ಬಹಳ ಕೆಲಸ ಮಾಡಿದೆ ಅದಕ್ಕೆ ಅವರು ಇವತ್ತು ಅವರ ಒಂದು ಜಯಂತಿ ಕಾರ್ಯಕ್ರಮನ ಇಲ್ಲಿ ನೀವೆಲ್ಲರೂ ಕೂಡ ಇಷ್ಟೊಂದು ಜನ ಬಹಳ ಅದ್ಭುತವಾಗಿ ಭಕ್ತಿಯಿಂದ ಆರಾಧನೆ ಮಾಡ್ತಾ ಇದ್ದೀರಿ ತುಂಬಾ ಸಂತೋಷ ನಿಮಗೆ ಇನ್ನು ಸಾಕಷ್ಟು ಕೆಲಸಗಳಿದೆ ನಾನು ಶಾಸಕರಿಗೆ ಹೇಳ್ತಾ ಇದ್ದೀನಿ ಇಂತಿಂತ ಕೆಲಸಗಳು ಅಂತ ಅವರು ನನ್ನ ಜೊತೆಗೂಡಿ ಈ ಕೆಲಸ ಮಾಡ್ತಾ ಇದ್ದಾರೆ ಆದಷ್ಟು ಬೇಗ ಜಮೀನನ್ನು ಮಂಜೂರು ಮಾಡಿದ ಮೇಲೆ ಇಲ್ಲಿ ಕಮಿಟಿಯನ್ನು ಇಟ್ಕೊಂಡು ನಾವು ಚೀನಪ್ಪ ನಾರಾಯಣಸ್ವಾಮಿ ವೆಂಕಟೇಶಪ್ಪ ಎಲ್ಲ ಹೆಸರು ಹೇಳಿದೆ ಸಿನವ್ರನ್ನ ಅಧ್ಯಕ್ಷರು ಮಾಡಿದ್ದೀವಿ ಈಗ ನೀವೆಲ್ಲ ಒಗ್ಗಟ್ಟಾಗಿ ಕುತ್ಕೊಂಡು ಮಾತಾಡಿಕೊಂಡು ನಾರಾಯಣಸ್ವಾಮಿ ಹಳಬರಿದ್ದಾರೆ ವೆಂಕಟೇಶಪ್ಪನವ್ರಿಬ್ಬರು ಹಳಬರಿದ್ದಾರೆ ಚಿಕ್ಕ ಹಳಬರಿದ್ದಾರೆ ಕೃಷ್ಣಪ್ಪನವರು ಹಳಬರಿದ್ದಾರೆ ಸಾಕಷ್ಟು ಜನ ಹಳಬರು ಇದ್ದಾರೆ ಅವರೆಲ್ಲ ವಿಶ್ವಾಸ ತಗೊಂಡೋಗಿ ಇದನ್ನು ಒಳ್ಳೆಯ ರೀತಿ ಬೆಳೆಸ್ಕೊಂಡು ಹೋಗಬೇಕು ಇದು ಕೇವಲ ಪೂಜೆ ಮಾಡೋದಲ್ಲ ಮುಂದೆ ಒಂದು ಶೈಕ್ಷಣಿಕವಾಗಿ ಏನು ನಮ್ಮ ಶಾಸಕರು ಹೇಳಿದರು ವಿದ್ಯಾವಂತರಾಗಬೇಕು ಗುಣಮಟ್ಟದ ವಿದ್ಯಾಭ್ಯಾಸ ಮಾಡಬೇಕು ನಾವೆಲ್ಲ ಮುಂದುವರಿಯುವಂಥ ಪ್ಲಾನ್ ಕೂಡ ಮಾಡ್ಕೊಳ್ಬೇಕಾಗ್ತದೆ ಮುಂದೆ ಒಂದಾದ ಮೇಲೆ ಒಂದು ಮಾಡೋಣ ಮೊದಲಿನ ಕ್ಷೇತ್ರಕ್ಕೆ ಜಮೀನನ್ನು ಸರ್ಕಾರದಿಂದ ಕೃಷ್ಣ ಬೈರೇಗೌಡರು ಸ್ವಂತ ಅವರ ಮಂತ್ರಿಗಳಾಗಿದ್ದು ಎರಡು ಮೂರು ಸಾರಿ ಡಿ ಸಿ ಅವರಿಗೆ ಆದೇಶ ಮಾಡಿದ್ದಾರೆ ತಕ್ಷಣ ಅದನ್ನೆಲ್ಲ ಕಲಿಸ್ಕೊಡ್ಬೇಕು ಫಾರೆಸ್ಟ್ ಒಂದು ಪ್ರಾಬ್ಲಮ್ ಇತ್ತು ನಾನು ಇಲ್ಲೇ ಒಂದು ಮೀಟಿಂಗ್ ಮಾಡಿದೆ ಫಾರೆಸ್ಟ್ ಅವ್ರಿಗೆ ಅವರು ಇವತ್ತು ಕೂಡ ಡಿ ಸಿನ ಡಿಸ್ಟಿಕ್ ಫಾರೆಸ್ಟ್ ಆಫೀಸರ್ನ ಇಬ್ಬರನ್ನೂ ಮಾತಾಡಿದ್ದೀನಿ ಒಂದು ವಾರದಲ್ಲಿ ಇದಕ್ಕೇನು ಸಂಬಂಧ ಇಲ್ಲ ಫಾರೆಸ್ಟ್ಗೂ ಇದಕ್ಕೆ ಅಂತ ಹೇಳಿ ಕಳಿಸ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ ಅದು ಕಳಿಸಿದ ಮೇಲೆ ನಾನು ಮತ್ತು ಶಾಸಕರು ಸೇರಿ ಇದರಲ್ಲಿ ಜಾಗವನ್ನು ಮುಂಜೂರು ಮಾಡಿದ ಮೇಲೆ ಮತ್ತೆ ವಿಶೇಷವಾಗಿ ಶಾಸಕರು ಜವಾಬ್ದಾರಿ ತೆಗೆದುಕೊಂಡು ಈ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾರೆ ಅಂತ ನಾನು ಆಶಾಂದಿದ್ದೇನೆ ಶಾಂತಿಯಿಂದ ಒಗ್ಗಟ್ಟಿನಿಂದ ಮುಂದಿನ ಮಕ್ಕಳ ಭವಿಷ್ಯಕ್ಕೆ ಯೋಚನೆ ಮಾಡಬೇಕು ಮುಂದಿನ ಮಕ್ಕಳ ಭವಿಷ್ಯ ಅವರು ಒಳ್ಳೆ ವಿದ್ಯಾವಂತರಾಗಬೇಕು ಗುಣಮಟ್ಟ ವಿದ್ಯಾರ್ಥಿಗಳು ನಾಗರಿಕತೆ ಬರಬೇಕು ನಾವು ಸ್ವಾಭಿಮಾನವಾಗಿ ಬದುಕಬೇಕು ಮುಂದುವರೆದಂಥ ಸಮಾಜಗಳ ಜೊತೆಯಲ್ಲಿ ವಿಶ್ವಾಸ ಮೂಡಿಸಿ ಅವರು ನಡೆದಂಥ ದಾರಿಯಲ್ಲಿ ನಡೆಯುವಂಥ ಕಲಿದಾಗ ನಾವು ಒಳ್ಳೆಯವರಾಗ ಸಾಧ್ಯವಾಗ್ತದೆ ಆ ಕೆಲಸವನ್ನು ಮಾಡ್ತೀರಿ ಅಂತ ನಾನು ಇದ್ದೀನಿ ಇವತ್ತು ವಿಶೇಷವಾಗಿ ಶಂಕರಣ ನಿರಂತರ ತನ್ನ ಜೀವನದಲ್ಲಿ ಮೂವತ್ತೈದು ನಲವತ್ತು ವರ್ಷ ಈ ಸಮಾಜಕ್ಕೆ ಸುಧಾರಣೆಗಾಗಿ ಸಮಾಜಕ್ಕಾಗಿ ಹೋರಾಟ ಮಾಡಿದರೆ ಇವತ್ತು ಅವ್ರು ಬಂದಿರೋದು ನಮ್ಗೆ ತುಂಬ ಸಂತೋಷ ಆಗಿದೆ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದು ಆಗಿ ಎರಡು ಸಾವಿರ ಇತಿಹಾಸ ಎರಡು ಸಾವಿರ ವರ್ಷಗಳ ಇತಿಹಾಸ ಇರುವಂಥ ಕಡಪಾ ಮಠ ಕಡಪ ಮಠದ ವ್ಯಾಪ್ತಿ ದಕ್ಷಿಣ ಕರ್ನಾಟಕ ಎಲ್ಲನೂ ಸೇರ್ತದೆ ಚಿತ್ರದುರ್ಗವರೆಗೂ ಕೂಡ ಈ ಮಠ ಎರಡು ಸಾವಿರ ವರ್ಷದ ಮಠ ಚರಿತ್ರೆ ಇದೆ ಆ ಮಠಕ್ಕೆ ಸಂಬಂಧಪಟ್ಟವರು ಆನಂದಮುನಿ ಸ್ವಾಮೀಜಿಯವರು ಅವರದು ಆನೆಲ್ಲಿದೆ ಶ್ರೀನಿವಾಸಪುರದಲ್ಲಿದೆ ಇಲ್ಲಿ ಇದೆ ಎಲ್ಲ ಕಡೆ ಕೂಡ ಅವರ ಗುರುತುಗಳಿದೆ ಅವರ ಇವತ್ತು ಈ ಮಠಕ್ಕೆ ನಮಗೆ ಮಠಾಧಿಪತಿಗಳಾಗಿ ಇಲ್ಲಿ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ಅವರನ್ನು ನಾವು ಗೌರವವಾಗಿ ನಡ್ಕೊಳ್ಬೇಕು ಮತ್ತು ಅವರ ಮೂಲ ಇದೆ ಇದಕ್ಕೆ ಶಕ್ತಿ ಬಹಳ ಇಷ್ಟ ಅದು ಹೇಳಕ್ಕೆ ಸಾಧ್ಯವಿಲ್ಲ ಭಕ್ತಿ ಇದ್ದರೆ ಆ ಶಕ್ತಿ ಪ್ರದರ್ಶನ ಆಗ್ತದೆ ಭಕ್ತಿ ಇರಬೇಕು ಭಕ್ತಿಯನ್ನು ತೋರಿಸ್ಬೇಕಾಗ್ತದೆ ಅದಕ್ಕೆ ಆನಂದಮುರಿ ಸ್ವಾಮಿಗಳು ಇದು ಇತಿಹಾಸನೇ ಹೇಳ್ತಿದ್ರು ನಮ್ಮ ಸಮಯ ಅಭಾವದಿಂದ ಮಾಡೋಕ್ಕಾಗಲ್ಲ ಎಲ್ಲ ಒಂದು ಹಂತ ಹಂತವಾಗಿ ಅಭಿವೃದ್ಧಿ ಕೆಲಸಗಳಿಗೆ ದಾರಿಯಾಗಿದೆ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಡೀ ಸರ್ಕಾರ ಮತ್ತು ಕಂದಾಯ ಇಲಾಖೆ ಸಚಿವರಾದಂಥ ಕೃಷ್ಣ ಕೂಡ ಸಂಪೂರ್ಣವಾಗಿ ಇದರ ಬಗ್ಗೆ ಈಗಾಗಲೇ ಗುಡಿಬಣ್ಣದಲ್ಲಿ ಗುಡಿಬಣ್ಣದಲ್ಲಿ ಮೂರು ಎಕರೆ ಜಮೀನನ್ನು ಎಂದೇ ಸ್ವಾಮಿ ಮೂರು ಎಕರೆ ಜಮೀನನ್ನು ಸ್ವಾಮಿಗಳಲ್ಲಿ ಒಂದು ಭಾಗ ಬ್ರಾಂಚ್ ಮಾಡ್ಬೇಕಂದಾಗ ಮೂರು ಎಕರೆ ಜಮೀನನ್ನು ಮುಂಜೂರು ಮಾಡಿಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಈ ಮಠಕ್ಕೆ ಕೂಡ ಅವರ ಜಮೀನು ಮುಂಜೂರಾಗ್ತಾನೆ ಇಷ್ಟು ಬೇರೆಗೌಡರನ್ನು ಕೂಡ ಕರ್ಕೊಂಡ್ಬರ್ತೇನೆ ಆಗ ನಮ್ಮ ಮಂಜುನಾಥನವರು ಕೂಡ ಇದರ ಜವಾಬ್ದಾರಿ ವಹಿಸ್ಕೊಂತೀನಿ ಅಂತ ಹೇಳಿದ್ದಾರೆ ತಮಗೆಲ್ಲ ಒಳ್ಳೇದಾಗಲಿ ಶ್ರದ್ಧಾ ಭಕ್ತಿಯಿಂದ ಕೆಲಸ ಮಾಡಿರಿ ರಾಜಕೀಯದಲ್ಲಿ ಕುಣಿತಾರಲ್ಲ ಕುಣಿಯೋದಕ್ಕೂಗಳೆಲ್ಲ ನಾಳೆ ಯಾವ ಕಾಣಿಸ್ಕೊಂಡು ಡಿಸಿಪ್ಲಿನ್ ಸಬಣ್ ಮಾಡಬಾರ್ದು ಸುಮ್ಮನೆ ಇರಬೇಕು ಬಂದವನ್ನ ಮರ್ಯಾದೆ ಕರ್ಕೊಂಡೋಗಿ ಪೂಜೆ ಮಾಡಿ ಅವ್ರ ಮೇಲೆ ಬಿದ್ದು ನೂರಾರು ಜನ ಒಳಗಡೆ ಯಾಕೆ ಬರ್ಬೇಕು ಅವಾಗ ನಿಲ್ಲಿಸ್ಬೇಕು ಜನನವಾಗ ಅವಾಗ ನಿಲ್ಸ ನಿಲ್ಲಿಸ್ಬೇಕು ನಿಲ್ಲಿಸಿಬಿಟ್ಟು ಬಂದಿರೋ ವಿ ಐ ಪಿ ಸ್ಯಾರೇ ಬಂದಿರೋ ನತ್ತು ಜನ ಬಂದಿರ್ತಾರೆ ಅವ್ರಿಗೆ ಮರ್ಯಾದೆ ಕರ್ಕೊಂಡು ಹೋಗಿ ಪೂಜೆ ಮಾಡಿಸಿ ಕಳಿಸೋ ಅಂಥದನ್ನು ಎಷ್ಟು ದೇವಸ್ಥಾನ ಎಲ್ಲ ನೋಡಿದ್ದೀರಿ ನೀವು ಈ ರೀತಿ ಯಾರಾದರೂ ಮಾಡ್ತಾರಾ ಬದಲಾವಣೆ ಆಗಬೇಕು ಅದಕ್ಕೆ ಯುವಕರಲ್ಲಿ ವಿಶೇಷವಾಗಿ ಮನವಿ ಮಾಡ್ತೀನಿ ನೀವೆಲ್ಲ ಕೂಡ ಸದ್ಭಕ್ತರಾಗಬೇಕು ಸನ್ಮಾರ್ಗದಲ್ಲಿ ನಡಿಬೇಕು ಮಕ್ಕಳ ಭವಿಷ್ಯನ ರೂಪಿಸೋದಕ್ಕೆ ಒಂದು ಕಾರ್ಯಕ್ರಮ ಪ್ಯಾರಲಾಗಿ ಮಾಡ್ಕೊಳ್ಬೇಕು ಅಂಥೇಳಿ ಆದಿಜಾಂಬ ದೇವರು ಅವರು ಇಡೀ ಜಗತ್ತಿನ ದೇವರು ಜಗತ್ತಿನ ರಾಜ್ಯ ರಾಷ್ಟ್ರದೆಲ್ಲ ಜಗತ್ತಿನ ಗುರು ಅವರಿಗೆ ನಾವು ಪ್ರಣಾಮಿಲ್ಲ ಸಲ್ಲಿಸ್ತಾ ನಮ್ಗೆ ಇನ್ನಷ್ಟು ಶಕ್ತಿಯನ್ನು ಕೊಡಲಿ ಅದನ್ನು ಬೆಳೆಸೋದಕ್ಕೆ ಅಂಥೇಳಿ ನನ್ನ ಮಾತು ವಿರಾಮ ಮಾಡ್ತೀನಿ ಜಯ ಹಿಂದ ಜಯ